ಕೊಪ್ಪಳದಲ್ಲಿ ಕರಡಿ ಸಂಗಣ್ಣ ಅವರಿಗೆ ಟಿಕೆಟ್ ಮಿಸ್ ಆದ ಬೆನ್ನಲ್ಲೇ ಇದೀಗ ಬಿಜೆಪಿ ಕಚೇರಿಗೆ ಬಂದು ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಕರಡಿ ಸಂಗಣ್ಣ ಅವರ ಕಡೆಯವರು, ಬೆಂಬಲಿಗರು ಹೈಡ್ರಾಮಾ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಬಿಜೆಪಿ ಕಚೇರಿಯಲ್ಲಿ ಅರೆಬೆತ್ತಲೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಗೆಲ್ಲತ್ತೆ ಅಂತ ಜೈಕಾರ ಹಾಕ್ತಿದ್ದಾರೆ. ಸಂಗಣ್ಣ ಫ್ಯಾನ್ಸ್ ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಬಸವರಾಜ್ ಜನರ ಹೊಟ್ಟೆ ಕೊಯ್ದವ್ರೆ, ಸೊ ಅವರು ಗೆಲ್ಲೋದಿಲ್ಲ ಅಂತ ಹೇಳಿದ್ದಾರೆ. ಅರೆಬೆತ್ತಲೆಯಾಗಿ ಪ್ರತಿಭಟನೆ ಮಾಡಿ ಸಂಗಣ್ಣ ಅಭಿಮಾನಿಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸಂಗಣ್ಣನವರಿಗೆ ಟಿಕೆಟ್ ಕೊಟ್ಟಿದ್ರೆ ಇಪ್ಪತ್ತಕ್ಕೂ ಹೆಚ್ಚು ಸೀಟ್ಗಳು ಬರ್ತಾ ಇದ್ವು, ಟಿಕೆಟ್ ಕೊಡದೇ ಇರೋದಕ್ಕೆ ಅದು ಕೂಡ ಬರಲ್ಲ ಅಂತೇಳಿ ಬಿಜೆಪಿ ಕಾರ್ಯಕರ್ತನೇ ಹೇಳಿದ್ದು ಇಲ್ಲಿ ನೋಡ್ಬೇಕಾಗುತ್ತೆ. ಬಿಜೆಪಿ ಅಭ್ಯರ್ಥಿ ಬಸವರಾಜ್ ಜನರ ಹೊಟ್ಟೆ ಮೇಲೆ ಹೊಡೆದು ಜ ಹಣ ಮಾಡಿದ್ದಾನೆ, ಆದರೆ ಕರಡಿ ಸಂಗಣ್ಣ ಅವರು ಜನರ ಏಳಿಗೆಗಾಗಿ ಅಂತಾನೆ ಇದ್ರು. ಸಂಗಣ್ಣನವರ ಸಂಗಣ್ಣನವ್ರಿಗೋಸ್ಕರ ಪ್ರಾಣ ಕೊಡೋದಕ್ಕೂ ಕೂಡ ರೆಡಿ ಅಂತ ಹೇಳಿದ್ರು ಈ ಬಿಜೆಪಿ ಕಾರ್ಯಕರ್ತ. ಕರಡಿ ಸಂಗಣ್ಣ ಅವರಿಗೆ ಟಿಕೆಟ್ ಮಿಸ್ ಆದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಕಚೇರಿಯಲ್ಲಿ ಹೈಡ್ರಾಮಾವನ್ನೇ ಕ್ರಿಯೇಟ್ ಮಾಡಿದ್ದಾರೆ. ಕೊಪ್ಪಳದಲ್ಲಿ ಕೊಪ್ಪಳದಲ್ಲಿ ನಡೆದಂತಹ ಒಂದು ಘಟನೆ ಇದು. ಸೊ ಯಾಕೆ ಅವರಿಗೆ ಟಿಕೆಟ್ ಕೊಡ್ತಾ ಇಲ್ಲ ನೀವು? ಸೊ ಈ ರೀತಿಯಾಗಾದರೆ ನಿಜವಾಗ್ಲೂ ಕಾಂಗ್ರೆಸ್ಸೇ ಗೆಲ್ಲೋದು ಅಂತೇಳಿ ಕಾಂಗ್ರೆಸ್ ಪರವಾಗಿ ಜೈಕಾರ ಕೂಡ ಹಾಕಿದ್ರು ಇದೇ ಸಂದರ್ಭದಲ್ಲಿ. ನೋಡಿ, ಅರೆಬೆತ್ತಲೆ ಆಗಿ ಬಂದು ಪ್ರತಿಭಟನೆ ಮಾಡ್ತಾರೆ. ಒಂದು ಕೇಸರಿ ಶಾಲ್ ಕೂಡ ಹಾಕೊಂಡು ಬಂದಿದ್ದಾರೆ. ಸಂ ಕರಡಿ ಸಂಗಣ್ಣ ಅವರ ಅಭಿಮಾನಿ ಇವರು ಅಂತ ಹೇಳಲಾಗ್ತಾ ಇದೆ. ಹಾಲಿ ಎಂ ಪಿ ಕರಡಿ ಸಂಗಣ್ಣ ಅವರಿಗೆ ಟಿಕೆಟ್ ಮಿಸ್ ಆಗಿದೆ. ಸೊ ಹಾಗಾಗಿ ಅವರಿಗೆ ಟಿಕೆಟ್ ಕೊಡದೆ ನೀವು ಬಸವರಾಜ್ ಅವರಿಗೆ ಟಿಕೆಟ್ ಕೊಟ್ಟಿದ್ದೀರಿ ಅಂತೇಳಿ ಸಂಗಣ್ಣ ಫ್ಯಾನ್ಸ್ ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ಯಾಕಂದ್ರೆ ಬಿಜೆಪಿ ಕಚೇರಿಗೂ ಕೂಡ ಬಂದು ಪ್ರತಿಭಟನೆಯನ್ನ ಮಾಡಿದ್ರು, ಅರೆಬೆತ್ತಲೆಯಾಗಿ ಪ್ರೊಟೆಸ್ಟ್ ಮಾಡಿದ್ರು. ಒಂದು ಕ್ಷಣ ಅಲ್ಲಿ ಏನಾಗ್ತಾ ಇದೆ ಅಂತಾನೆ ಗೊತ್ತಾಗ್ಲಿಲ್ಲ. ಉಳಿದಂತಹ ಒಂದಷ್ಟು ಜನ ಬೇರೆ ಬೇರೆ ಸಂಗಣ್ಣ ಬೆಂಬಲಿಗರು, ಅಭಿಮಾನಿಗಳು ಕೂಡ ಇದೇ ಸಂದರ್ಭದಲ್ಲಿ ನಡೆದಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಸೊ ಅವ್ರು ಯಾಕೆ ನೀವು ಅವರಿಗೆ ಗೆಲ್ಲು ಕೊಡೋದಿಲ್ಲ ಟಿಕೆಟ್ನ, ಇಲ್ಲ ಅಂತಂದ್ರೆ ಕಾಂಗ್ರೆಸ್ಸೇ ಗೆಲ್ಲತ್ತೆ ಅಂತ ಕೂಡ ಹೇಳಿದ್ರು ಇದೇ ಸಂದರ್ಭದಲ್ಲಿ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಬಸವರಾಜ್, ಕರಡಿ ಸಂಗಣ್ಣ ಅಭಿಮಾನಿಗಳು ಬಿಜೆಪಿ ಕಚೇರಿಗೆ ಬಂದು ಕೊಪ್ಪಳದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏನ್ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದಾರೆ? ಇವ್ರಿಗೆ ಸಮಾಧಾನ ಮಾಡೋ ನಾಯಕರು ಯಾರು ಇಲ್ವಾ? ಇದಕ್ಕೆ ಕರಡಿ ಸಂಗಣ್ಣ ಅವರ ಪ್ರತಿಕ್ರಿಯೆ ಯಾವ ರೀತಿಯಾಗಿದೆ?
ಹೌದು ಶಿಲ್ಪ, ಏನಂತಂದ್ರೆ ಕೊಪ್ಪಳದಲ್ಲಿ ಇವತ್ತು ಏನು ನಿನ್ನೆ ತಾನೇ ಒಂದು ಬಿಜೆಪಿಯ ಟಿಕೆಟ್ ಏನು ಘೋಷಣೆ ಆಯಿತು. ಆ ಘೋಷಣೆ ಆದಾಗಿನಿಂದಲೂ ಕೂಡ ಒಂದು ಬಿಜೆಪಿಯಲ್ಲಿ ಭಿನ್ನಮತ ಸ್ಫೋಟಗೊಂಡಿದೆ ಅಂತಾನೆ ಹೇಳ್ಬೋದು. ಈ ಬಿಜೆಪಿಯ ಒಂದು ಹಾಲಿ ಸಂಸದರಾಗಿರ್ತಕ್ಕಂತಹ ಕರಡಿ ಸಂಗಣ್ಣವರ ಅಭಿಮಾನಿಗಳು ಈಗಾಗಲೇ ಒಂದು ಪತ್ರಿಕೆ ಪತ್ರಿಕಾಗೋಷ್ಠಿ ನಡೆಸ್ತಕ್ಕಂತಹ ಬಿಜೆಪಿಯ ಮುಖ್ಯ ಸಚೇತಕರಾಗಿರ್ತಕ್ಕಂತಹ ಆಮೇಲೆ ಕುಷ್ಟಗಿಯ ಶಾಸಕರು ದೊಡ್ಡಗೌಡ ಪಾಟೀಲರು ಹಾಗೆ ಈಗ ಟಿಕೆಟ್ ಅನ್ನು ಅನೌನ್ಸ್ ಮಾಡಿದೆ ಕೆ ಬಸವರಾಜ್ ಅಂತಕ್ಕಂಥವ್ರಿಗೆ ಟಿಕೆಟ್ ಅನ್ನು ಅನೌನ್ಸ್ ಮಾಡಿತ್ತು. ಆ ಒಂದು ಟಿಕೆಟ್ ಅಭ್ಯರ್ಥಿ ಕೂಡ ಅಭ್ಯರ್ಥಿ ಜೊತೆಗೂಡಿ ಇವತ್ತಿನ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ರು. ಪತ್ರಿಕಾಗೋಷ್ಠಿಯ ಒಂದು ಸುದ್ದಿ ತಿಳಿದಿರತಕ್ಕಂತಹ ಬಿಜೆಪಿಯ ಕಾರ್ಯಕರ್ತರು ಅಂದ್ರೆ ಸಂಘ ಕರಡಿ ಸಂಗಣ್ಣ ಅವರ ಅಭಿಮಾನಿಗಳು ಆ ಪತ್ರಿಕಾಗೋಷ್ಠಿ ನಡೆಸ ನಡೆಸ್ತಕ್ಕಂಥ ಒಂದು ಕೊಠಡಿಗೆ ನುಗ್ಗುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಡೋರನ್ನ ಡೋರನ್ನ ಹಾಕಿಕೊಂಡು ಏನೋ ಪತ್ರಿಕೆ ಪತ್ರಿಕಾಗೋಷ್ಠಿ ನಡೆಸಿದ್ರು. ಆ ಒಂದು ಸಂದರ್ಭದಲ್ಲಿ ಡೋರನ್ನ ಒಡೆಯುವ ಬಡಿಯುವಂತ ಒಂದು ಕೆಲಸವನ್ನ ಮಾಡೋದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ಗ್ಲಾಸ್ಗಳನ್ನ ಒಂದು ಧ್ವಂಸಗೊಳಿಸಿ ಅಲ್ಲಿರ್ತಕ್ಕಂಥ ಭುವನೇಶ್ವರ ಫೋಟೋ ಕೂಡ ಒಂದು ಫೋಟೋ ಫೋಟೋವನ್ನು ಹಾನಿ ಮಾಡುವಂತ ಒಂದು ಕೆಲಸವನ್ನು ಸಹ ಕೆಲವೊಂದಿಷ್ಟು ಅಲ್ಲಿರ್ತಕ್ಕಂಥ ಕಾರ್ಯಕರ್ತರ ಕರಡಿ ಸಂಗಣ್ಣ ಅವರ ಅಭಿಮಾನಿಗಳು ಮಾಡಿರ್ತಕ್ಕಂಥದ್ದು. ಆ ತದನಂತರ ಅಲ್ಲಿ ಯಾವುದೇ ಕಾರಣಕ್ಕೂ ಬಿಜೆಪಿ ಗೆಲ್ಲೋದಿಲ್ಲ ಅಂತಕ್ಕಂಥ ಘೋಷಣೆ ಕೂಗುತ್ತಾ ಅಭ್ಯರ್ಥಿ ಅಂತಂದು ಏನು ಒಂದು ಟಿಕೆಟ್ ಅನ್ನು ಘೋಷಣೆ ಮಾಡಿದ್ದಾರೆ. ಬಿಜೆಪಿ ಅಭ್ಯರ್ಥಿ ವಿರುದ್ಧವಾಗಿ ಘೋಷಣೆ ಕೂಡುತ್ತಾ ಕೂಗುತ್ತಾ ನೀವು ಅಭ್ಯರ್ಥಿ ಆಗೋದಕ್ಕೆ ಆಗೋದಿಲ್ಲ, ನಮ್ಮ ಕರಡಿ ಸಂಗಣ್ಣ ಸಾಹೇಬರಿಗೆ ಕೊಟ್ಟಿದ್ರಪ್ಪ ಅಂದ್ರೆ ಇವತ್ತು ಇಪ್ಪತ್ತಕ್ಕೂ ಹೆಚ್ಚು ಸೀಟ್ಗಳನ್ನ ಗೆಲ್ತಾ ಇತ್ತು. ಈಗ ಕಾಂಗ್ರೆಸ್ ಬಂದೇ ಬರುತ್ತೆ, ಕಾಂಗ್ರೆಸ್ ಗೆದ್ದೇ ಗೆಲ್ತಾರೆ, ಈ ಒಂದು ಭಾಗದಲ್ಲಿ ಕೊಪ್ಪಳದಲ್ಲಿ ಕಾಂಗ್ರೆಸ್ ಜಯಬೇರಿ ಬಾರಿಸುತ್ತಂತ ಒಂದು ಅಭಿಮಾನಿಗಳು ಕರಡಿ ಸಂಗಣ್ಣ ಅವರ ಅಭಿಮಾನಿಗಳು ಕಾಂಗ್ರೆಸ್ ಪರವಾಗಿ ಒಂದು ಸಪೋರ್ಟ್ ಅನ್ನು ಮಾಡುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ನಾವು ಬಿಜೆಪಿಯಿಂದ ಕರಡಿ ಸಂಗಣ್ಣವರು ಕೊಟ್ಟಿತ್ತಪ್ಪ ನಿಮಗೆ ಸಪೋರ್ಟ್ ಮಾಡ್ತಿದ್ವಿ, ಯಾವುದೇ ಕಾರಣಕ್ಕೂ ನಿಮಗೆ ಸಪೋರ್ಟ್ ಮಾಡೋದಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಸಹ ನೇರವಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಬಹಳಷ್ಟು ಒಂದು ಗೊಂದಲದ ಗೂಡಾಗಿರ್ ಹೇಳ್ಬೋದು. ಹೀಗಾಗಿ ತದನಂತರ ಮುಖ್ಯ ಸಚೇತಕರು ದೊಡ್ಡಗೌಡ ಪಾಟೀಲ್, ತದನಂತರ bjp ticket ಆಕಾಂಕ್ಷೆ ಅನೌನ್ಸ್ ಮಾಡಿರ್ತಕ್ಕಂಥ ಅಭ್ಯರ್ಥಿ ಕೆ ಬಸವರಾಜ್, ಡಾಕ್ಟರ್ ಬಸವರಾಜ್ ಅವರು ಕೂಡ ಒಂದು ಕರಡಿ ಮನೆಗೆ ತೆರಳಿದಂತ ಸಂದರ್ಭದಲ್ಲಿ ಕೂಡ ಅಲ್ಲಿ ಒಂದು ಹೈಡ್ರಾಮಾ ನಡೀತದೆ ಅಂತ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಒಂದು ಸಂಸದರ ಮನೆಗೆ ಒಳಗಡೆ ಬಿಟ್ಕೊಳ್ಳೋದಕ್ಕೂ ಸಹ ಅಲ್ಲಿರ್ತಕ್ಕಂಥ ಕಾರ್ಯಕರ್ತರು ಮುಂದಾಗೋದಿಲ್ಲ. ಯಾವುದೇ ಕಾರಣಕ್ಕೂ ಅವರನ್ನ ಹೊರಗಡೆ ನಿಲ್ಲಿಸುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಎಷ್ಟೇ ಒಂದು ಪ್ರಯತ್ನ ಪಟ್ಟರು ಕೂಡ ಅವರನ್ನು ಬಹಳಷ್ಟು ಬಹಳ ಬಹಳಷ್ಟು ಸಮಯಗಳ ಕಾಲ ಅವರನ್ನ ಕಾಯಿಸುವಂತ ಒಂದು ಕೆಲಸವನ್ನ ಮಾಡ್ತಾರೆ. ತದನಂತರ ಆ ಒಂದು ಮನೆಗೆ ಬಂದರೂ ಸಹ ಕರಡಿ ಸಂಗಣ್ಣ ಅವರನ್ನ ಭೇಟಿ ಮಾಡೋದಕ್ಕೆ ಅವಕಾಶವನ್ನು ಕೂಡ ಅಲ್ಲಿರ್ತಕ್ಕಂಥ ಅಭಿಮಾನಿಗಳು, ಕರಡಿ ಸಂಗಣ್ಣ ಅವರ ಅಭಿಮಾನಿಗಳು ಅವರನ್ನ ಅವಕಾಶ ಭೇಟಿ ಮಾಡೋದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡೋದಿಲ್ಲ. ಹೀಗಾಗಿ ಅಲ್ಲಿ ಕೊಪ್ಪಳದಲ್ಲಿ ಒಟ್ಟ ಒಟ್ಟಾರೆಯಾಗಿ ಬಿಜೆಪಿ ಈಗಾಗಲೇ ಒಂದು ಭಿನ್ನಮತ ಸ್ಫೋಟಗೊಂಡಿದ್ದು, ಬಟ್ ಯಾವ ಹಂತಕ್ಕೆ ತಲುಪುತ್ತೆ ಅವರನ್ನ ಸಮಾಧಾನ ಮಾಡಬೇಕಾಗಿರ್ತಕ್ಕಂಥ ಜಿಲ್ಲಾಧ್ಯಕ್ಷರು ಕೂಡ ಮಾತನ್ನು ಕೂಡ ಅಲ್ಲಿರ್ತಕ್ಕಂಥ ಕಾರ್ಯಕರ್ತರು ಯಾರು ಕೂಡ ಕೇಳ್ತಿಲ್ಲ. ಹಾಗಾಗಿ ಅಲ್ಲಿ ಮೌನ ಮುರಿದಿರ್ತಕ್ಕಂಥದ್ದು ಈಗಾಗಲೇ ಮುಖ್ಯ ಸಚೇತಕರು ಆಮೇಲೆ ಅಭ್ಯರ್ಥಿ ಬಸವರಾಜ್ ಕೂಡ ಒಂದು ಮೌನ ಮುರಿದಂತಾನೆ ಹೇಳ ಶಿಲ್ಪ.
ಬಸವರಾಜ್, ಇದ್ರ ಜೊತೆಗೆ ಕರಡಿ ಸಂಗಣ್ಣ ಅವರು ಕಳೆದ ಹತ್ತು ವರ್ಷಗಳಿಂದಲೂ ಕೂಡ ಎಂ ಪಿ ಆಗಿ ಜನಪರ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಬಹುಶಃ ಇವರಿಗೆ ಇದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದಾ ಅಂತ. ಯಾಕಂದ್ರೆ ಬಿ ಎಸ್ ಯಡಿಯೂರಪ್ಪನವರ ಒಂದು ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಂತಹ ನಾಯಕರು ಹಾಗಿದ್ರೂ ಕೂಡ ಟಿಕೆಟ್ ಮಿಸ್ ಆಗಿದೆ. ಕಾರಣ ಅಮಿತ್ ಶಾ ಅವರ ಆಪ್ತ ಬಳಗದಲ್ಲಿದ್ದಂತಹ ಬಸವರಾಜ್ ಅವರಿಗೆ ಟಿಕೆಟ್ ಸಿಕ್ಕಿದೆ ಅನ್ನೋದೇ ಇದು ಕಾರಣನ ಅಥವಾ ಹೇಗೆ? ಅಂದ್ರೆ ಈಗ ಈ ಒಂದು ಭಿನ್ನಾಭಿಪ್ರಾಯವನ್ನ ಹೇಗೆ ಶಮನ ಮಾಡ್ತಾರೆ? ಖುದ್ದು ಕರಡಿ ಸಂಗಣ್ಣ ಅವ್ರಿಗೂ ಕೂಡ ಇದರ ಕುರಿತಾಗಿ ನೋವಿದೆ, ಆ ಒಂದು ಬೇಸರವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಇದನ್ನ ತಿಳಿಗೊಳಿಸುವ ಪ್ರಯತ್ನ ಆಗತ್ತಾ? ಏನಾದ್ರು ಸಭೆಯನ್ನ ಏನಾದ್ರು ಏರ್ಪಡಿಸ್ತಾ ಇದ್ದಾರಾ ಹೈಕಮಾಂಡ್ ನಾಯಕರು? ಇದನ್ನ ತಿಳಿಗೊಳಿಸುವ ಪ್ರಯತ್ನಕ್ಕೆ ಏನಾದ್ರು ಕೈ ಹಾಕ್ತಾರಾ ಹೇಗೆ ಅಂತ?
ಹೌದು ಶಿಲ್ಪ, ಏನಂತಂದ್ರೆ ಇಲ್ಲಿ ಕರಡಿ ಸಂಗಣ್ಣ ಅವರು ಸುಮಾರು ಒಂದು ಹತ್ತು ವರ್ಷಗಳಿಂದಲೂ ಕೂಡ ಈಗಾಗಲೇ ಬಿಜೆಪಿಯಲ್ಲಿ ತಮ್ಮ ತಮ್ಮದೇ ಆದಂತಹ ಒಂದು ಛಾಪನ್ನು ಮೂಡಿಸಿಕೊಂಡಿರ್ತಕ್ಕಂಥದ್ದು, ಜನಪರ ಒಂದು ಜನಪರವಾದಂತಹ ಒಂದು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಅಂದ್ರೆ ಅಲ್ಲಿರ್ತಕ್ಕಂಥ ಒಂದು ಬಿಜೆಪಿಯ ಕಾರ್ಯಕರ್ತರ ಮನದಲ್ಲಿ ಕೂಡ ಒಂದು ಮನ ಮುಟ್ಟುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಈಗ ಬಹಳಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ರು, ಈ ಈ ಬಾರಿ ಕೂಡ ಒಂದು ಎಂ ಪಿ ಟಿಕೆಟ್ ಸಿಕ್ಕೇ ಸಿಗುತ್ತೆ, ಮತ್ತೊಮ್ಮೆ ಜಯಬೇರಿಯನ್ನು ಬಾರಿಸ್ತಾರೆ ಅಂತ ಒಂದು ಬಹಳಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಬಟ್ ಆದ್ರೆ ಈ ಒಂದು ಕೊನೆ ಗಳಿಗೆಯಲ್ಲಿ ಒಂದು ಟಿಕೆಟ್ ಮಿಸ್ ಆಗಿರೋದ್ರಿಂದಾಗಿ ಅಲ್ಲಿರ್ತಕ್ಕಂತಹ ಕರಡಿ ಸಂಗಣ್ಣವರಿಗೂ ಕೂಡ ಒಂದು ಆ ಇರುಸು ಮುರುಸು ಉಂಟಾಗಿರ್ತಕ್ಕಂಥದ್ದು. ಜೊತೆಗೆ ಆ ಒಂದು ಅಭಿಮಾನಿಗಳಲ್ಲಿ ಕೂಡ ಬಹಳಷ್ಟು ಆ ಉತ್ಸಾಹ ಇತ್ತು, ಆ ಒಂದು ಉತ್ಸಾಹ ಕೂಡ ಈಗ ಕಳೆದು ಹೋಗಿರ್ತಕ್ಕಂಥದ್ದು. ಹೀಗಾಗಿ ಬಟ್ ಅಲ್ಲಿ ಅವ್ರನ್ನ ಸಮಾಧಾನ ಪಡಿಸಬೇಕಾಗಿರ್ತಕ್ಕಂತಹ ಕಾರ್ಯಕರ್ತರನ್ನ ಸಮಾಧಾನ ಪಡಿಸಬೇಕಾಗಿರ್ತಕ್ಕಂತಹ ಎಂ ಪಿ ಅವರಾಗಿರ್ಬೋದು, ಜಿಲ್ಲಾಧ್ಯಕ್ಷರಾಗಿರ್ಬೋದು, ಬಟ್ ಅಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಹಿರಿಯ ಮುಖಂಡರು ಕೂಡ ಈ ಒಂದು ಸಂದರ್ಭದಲ್ಲಿ ಬಹಳಷ್ಟು ಮೌನ ಮುರಿದಿದ್ದಾರೆ ಅಂತ ಹೇಳ್ಬೋದು. ಬಟ್ ಅಲ್ಲಿರ್ತಕ್ಕಂಥ ಕಾರ್ಯಕರ್ತರು ಕೂಡ ಈಗಾಗಲೇ ಯಾವ ಮಾತನ್ನು ಕೂಡ ಕೇಳದೆ ಇರುವಂತಹ ಒಂದು ಸ್ಥಿತಿಯಲ್ಲಿ ಈಗಾಗಲೇ ಇದ್ದಾರೆ ಅಂತ ಹೇಳ್ಬೋದು. ಒಟ್ಟಾರೆ ಕರಡಿ ಸಂಗಣ್ಣ ಅವರಿಗೆ ಟಿಕೆಟ್ ಸಿಕ್ಕಿತ್ತಪ್ಪ ಅಂದ್ರೆ ಬಹಳಷ್ಟು ನಾವು ಮೈಗೆಚ್ಕೊಂಡು ಕೆಲಸವನ್ನ ಮಾಡ್ತಿದ್ವಿ, ಕಾರ್ಯಕರ್ತರು ಬೂತ್ ಮಟ್ಟದಿಂದನೂ ಕೂಡ ನಾವು ಕೆಲಸವನ್ನ ಮಾಡ್ತಿದ್ವಿ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಬಿ ಎಲ್ ಸಂತೋಷ್ ಅವರ ಪರವಾಗಿ ಈಗ ಕೆ ಬಸವರಾಜ್ ಅಂತಕ್ಕಂಥವ್ರು ಆ ಎಲ್ಲೋ ಒಂದ್ ಕಡೆ ಗುರುಸ್ಕೊಂಡಿದ್ರು. ಹಾಗಾಗಿ ಬಿ ಎಲ್ ಸಂತೋಷ್ ಅವರು ಇವರಿಗೆ ಒಂದು ಮೋಸ ಮಾಡಿದ್ರ, ಕರಡಿ ಸಂಗಣ್ಣ ಅವರಿಗೆ ಮೋಸ ಮಾಡಿದ್ರ ಅಂತಕ್ಕಂಥ ಒಂದು ಮಾತು ಕೂಡ ಈಗಾಗಲೇ ಹರಡ ಹರಡ ಹರಿದಾಡ್ತಿದೆ ಅಂತ ಹೇಳ್ಬೋದು ಶಿಲ್ಪ.
ಓಕೆ, ಧನ್ಯವಾದ ಬಸವರಾಜ್ ಡೀಟೇಲ್ಸ್ಗಾಗಿ. ನೋಡಿ, ಕರಡಿ ಸಂಗಣ್ಣ ಅವರು ಸತತ ಎರಡು ಬಾರಿ ಗೆದ್ದು ಬಂದಿದ್ರು. ಈಗ ಮೂರನೇ ಬಾರಿ ಕೂಡ ಟಿಕೆಟ್ ನಿರೀಕ್ಷೆಯಲ್ಲಿದ್ರು, ನನಗೆ ಟಿಕೆಟ್ ಸಿಗುತ್ತೆ ಅನ್ನೋ ಒಂದು ವಿಶ್ವಾಸದಲ್ಲಿದ್ರು. ಆದರೆ ಟಿಕೆಟ್ ಕೈ ತಪ್ತಾ ಇದ್ದಂತೆ ಖುದ್ದು ಕರಡಿ ಸಂಗಣ್ಣ ಅವ್ರಿಗೂ ಕೂಡ ಬೇಸರ ಆಗಿದೆ. ಅದ್ರ ಜೊತೆಗೆ ಅವರ ಅಭಿಮಾನಿಗಳಂತೂ ರೊಚ್ಚಿಗೆದ್ದಿದ್ದಾರೆ. ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಬಾರಿ ಕೂಡ ಅವರಿಗೆ ಕೊಡಬೇಕು ಟಿಕೆಟ್, ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ಬಿಜೆಪಿ ನಾಯಕರ ವಿರುದ್ಧನೇ ಇವರ ಬೆಂಬಲಿಗರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕರಡಿ ಸಂಗಣ್ಣ ಅವರನ್ನ ನೋಡಿ ಕಣ್ಣೀರು ಹಾಕ್ತಾ ಇದ್ದಾರೆ. ಅಂದ್ರೆ ಪಕ್ಷದಿಂದ ಅನ್ಯಾಯ ಆಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಒಂದಷ್ಟು ಜನ ಸೇರ್ಕೊಂಡು ಬಿಜೆಪಿ ಟಿಕೆಟ್ ಮಾರಾಟ ಮಾಡಿದ್ದಾರೆ ಅನ್ನೋ ಆರೋಪಗಳನ್ನು ಕೂಡ ಅಲ್ಲಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಗೆಲ್ಲಬೇಕು ಅಂತ ಯಾರಿಗೂ ಗೊತ್ತಿರದಂತಹ ಡಾಕ್ಟರ್ ಕೆ ಬಸವರಾಜ್ ಅವರಿಗೆ ಟಿಕೆಟ್ ನೀಡಿದ್ದಾರೆ. ನಾವು ಬಿಜೆಪಿ ಕಾರ್ಯಕರ್ತರು, ಆದ್ರೆ ಈ ಬಾರಿ ಬಿಜೆಪಿಗೆ ಮತ ಹಾಕಬೇಡಿ ಅಂತ ಹೇಳ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಇನ್ನೂ ಸಮಯ ಇದೆ, ಅಭ್ಯರ್ಥಿಯನ್ನ ಬದಲಾಯಿಸಿ ಅಂತ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದಾರೆ ಅವರ ಅಭಿಮಾನಿಗಳು ಆಕ್ರೋಶಭರಿತರಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.